ಹಾಯ್ ಆಲ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಮಾರ್ನಿಂಗ್ 6:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. Because husband night ಶಿಫ್ಟಿಗೆ ಹೋಗಿದ್ದಾರೆ. ಅವ್ರು ಬರೋಕ್ಕೂ ಮುಂಚೆ ಬ್ರೇಕ್ಫಾಸ್ಟ್ ರೆಡಿ ಇರಬೇಕು. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಚಪಾತಿ ಹಾಗೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಹಿಟ್ಟು ಕಲಸಿಟ್ಟು ಕ್ಯಾಮ್ರಾನ ಆನ್ ಮಾಡಿ ಮಾತಾಡ್ತಾ ಇದ್ದೆ, ಇದೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ, ಬಟ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ಹಸ್ಬೆಂಡ್ ಊಟ ತಿಂದುಬಿಟ್ಟು ರೂಮಲ್ಲಿ ಹೋಗಿ ಮಲ್ಕೊಂಡ್ರು. ಅಷ್ಟೊತ್ತಿಗೆ ಮಿತ್ತು ಕೂಡ ಕೆಳಗಡೆ ಮಲಗಿರ್ತಾನಲ್ಲ, ಎದ್ಬಿಟ್ಟು ಮೇಲೆ ಬಂದ. ಅವ್ನು ಬಂದರೆ ನಂಗೆ ಸ್ವಲ್ಪ ರಿಲೀಫ್ ಆಗುತ್ತೆ. Because ಅವನು ಚೆರಿ ಜೊತೆ ಆಟ ಆಡಿಕೊಂಡು ಅವ್ನು ಸ್ಟಡಿ ಮಾಡ್ತಾ ಅವನಿಗೂ ಸ್ಟಡಿ ಮಾಡಿಸ್ತಾ ಇರ್ತಾನೆ, ಅದು ಇದು ಆಟ ಆಡ್ತಾ ಇರ್ತಾರೆ. ಸೊ ನಾನೇ ಬೇಕು ಅಂತ ಏನಿಲ್ಲ, ಅವನಿದ್ರೆ ಅವನೇ ಮೋಸ್ಟ್ ಆಫ್ the time ಅವನೇ ಅವನ್ನ ಟೇಕ್ ಕೇರ್ ಮಾಡ್ಕೊಳ್ತಾನೆ. ಇನ್ನು ನನ್ನ ಮಿತ್ತುಗೆ ಸ್ವಲ್ಪ ಇಂಗ್ಲೀಷ್, ಹಿಂದಿ, ಮರಾಠಿ ಹಾಗೆ ಕನ್ನಡದಲ್ಲಿ ಕ್ವೆಶನ್ಸ್ ಕೇಳ್ತಾ ಇದ್ದೆ. ಅವನು ಕೂಡ ನೀಟಾಗಿ ಆನ್ಸರ್ ಹೇಳ್ತಾ ಇದ್ನು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅವ್ನಿಗೆ ಏನು ಕ್ವೆಶನ್ ಕೇಳ್ತೀನಿ ಮಾರ್ನಿಂಗ್ ಟೈಮಲ್ಲಿ, ಅವ್ನು ಹೇಗೆ ರೆಸ್ಪಾನ್ಸ್ ಮಾಡ್ತಾನೆ. ಆ್ಯಂಡ್ ಅವನಿಗೆ ಆಲ್ಮೋಸ್ಟ್ ಇವಾಗಲೇ 5 ಲ್ಯಾಂಗ್ವೇಜಸ್ ಬರುತ್ತೆ: ಕನ್ನಡ, ಇಂಗ್ಲೀಷ್, ಹಿಂದಿ, ತೆಲುಗು ಆ್ಯಂಡ್ ಅಲ್ಪ ಸ್ವಲ್ಪ ಮರಾಠಿ ಕೂಡ ಮಾತಾಡ್ತಾನೆ. ಆ್ಯಂಡ್ ಬಂಗಾಲಿ ಕೂಡ, ಸಾರಿ ಬೆಂಗಾಲಿ ಅವ್ರ ಬಂಗಾಲಿ ಕೂಡ ಅರ್ಥ ಆಗುತ್ತೆ. Because ನಮ್ಮ ಮನೇಲಿ ಬಾಡಿಗೆಗಿದ್ದಾರಲ್ಲ, ಅವ್ರು ಕಲಿಸ್ಕೊಡ್ತಾರೆ. ಆ್ಯಂಡ್ ಅವನ ಸ್ಕೂಲಿಗೆ ಬಿಟ್ಬಿಟ್ಟು ನೆಕ್ಸ್ಟು ನಾನು ಶೆಡ್ ಹತ್ರ ಏನು ಕೆಲಸ ಆಗಿದೆ ಅಂತ ನೋಡೋಕ್ಕಂತ ಬಂದೆ. ಆಲ್ರೆಡಿ ನೆನ್ನೆನೇ ಪಾಯ ತೆಗ್ದಿದ್ರು. ಸೊ ಇವತ್ತು ಅದಕ್ಕೆ ಸಿಮೆಂಟೆಲ್ಲ ಹಾಕಿಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ಬೋದೇನೋ. ಆ್ಯಂಡ್ ನಮ್ಮ ಮನೆಯಿಂದ ಹೊಲದ ಹತ್ರ ಇಟ್ಟಿಗೆನ ತೊಗೊಂಡು ಬರಬೇಕು. ಇದಕ್ಕೂ ಕೂಡ ನಾವು ಎಕ್ಸ್ಟ್ರಾ ಕೂಲಿ ಕೊಡಬೇಕಾಗತ್ತೆ. Because ಸ್ವಲ್ಪ ದೂರ ಆಗುತ್ತೆ ಅಲ್ಲಿಂದ ಇಲ್ಲಿಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ಎಷ್ಟು ದೂರ ಆಗುತ್ತೆ ಅಂತ ಮನೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ನಮಗೆ ಗೊತ್ತಿರೋರ್ಗೆ ಯಾರಿಗೋ ಒಬ್ರಿಗೆ ನಾವು ಕುರಿ ಶೆಡ್ ಮಾಡಿದ್ವಲ್ಲ, ಅದೇ ಥರ ಅವರು ಒಂದು 4ರಿಂದ 5 ಕುರಿ ಸಾಕೋ ಥರ ಶೆಡ್ನ ಮಾಡ್ತಿದ್ದಾರೆ ಅಂತೆ. ಸೊ ಅವ್ರಿಗೆ ಇಲ್ಲಿ ಬ್ಲೂ ಕಲರ್ ಟ್ರೇ ಕಾಣಿಸ್ತಿದೆ ಅಲ್ಲ, ಈ ಟ್ರೇ ಬೇಕಂತೆ. ಸೊ ಇದನ್ನ ನಾನು ಎತ್ಕೊಂಡು ಹೋಗಿ ನಮ್ಮ ಕಾರಲ್ಲಿ ಇಡಬೇಕು. ಹಸ್ಬೆಂಡ್ ತೊಗೊಂಡೋಗಿ ಅವ್ರಿಗೆ ಕೊಡ್ತಾರೆ. ನನ್ನ ವಾನರ ಸೇನೆ ಏನಿದೆ ಅಲ್ಲ, ಚಿಕ್ಕ ಪುಟ್ಟ ಮಕ್ಕಳು, ಅವ್ರನ್ನೆಲ್ಲ ಕರ್ಕೊಂಡ್ಬಿಟ್ಟು ಆ ಟ್ರೇನ ತೊಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಅದರಲ್ಲೇ ಒಂದು ಹುಡುಗಿ ನಮ್ಮ ವೀಡಿಯೋ ಮಾಡ್ತಾ ಇದ್ದಾಳೆ. ನಾನು ಈ ಥರ ಎಲ್ಲ ವೀಡಿಯೋಸ್ ಮಾಡಲ್ಲ, ಯಾರು ಏನು ಅಂದ್ಕೊಳ್ತಾರೆ ಅಂತ ಒಂದೊಂದು ಸಾರಿ ಅನಿಸುತ್ತೆ. ಇನ್ನೊಂದು ಸಾರಿ ಅಂದ್ಕೊಳ್ಳೋರು ಅಂದ್ಕೊಳ್ಳಿ, ನಮ್ಮ ಇಷ್ಟ, ನಮ್ಗೆ ಹೆಂಗೆ ಇಷ್ಟ ಬರುತ್ತೆ ಆ ಥರ ಇರಬೇಕು ಅಂತಲೂ ಅನಿಸುತ್ತೆ. ಎಲ್ರಿಗೂ ಎರಡು ಮೈಂಡ್ಸೆಟ್ ಇರುತ್ತಲ್ಲ, ಸೊ ಸಮ್ಟೈಮ್ಸ್ ಆ ಥರ ಮೈಂಡಲ್ಲಿ ಬರುತ್ತೆ, ಇನ್ನು ಸಮ್ಟೈಮ್ಸ್ ಈ ಥರ ಮೈಂಡಲ್ಲಿ ಬರುತ್ತೆ. ಹಾಗೂ ಹಿಂಗೋ ಅವ್ರನ್ನೆಲ್ಲ ಕರ್ಕೊಂಡ್ಬಿಟ್ಟು ಒಂದು 10 ಟ್ರೇ ಬೇಕಿದ್ದಿದ್ದು, ಜಾಸ್ತಿ ಏನಲ್ಲ. ಇನ್ನೂ ಆಲ್ಮೋಸ್ಟ್ 140 ಟ್ರೇಸ್ ಇದೆ. ನಾವು ಟೋಟಲ್ 150 ಟ್ರೇಸ್ ತೊಗೊಂಬಂದಿದ್ದು. ಅದರಲ್ಲಿ ಒಂದು 10 ಟ್ರೇ ನಮ್ಗೆ ಗೊತ್ತಿರೋರಿಗೆ ದುಡ್ಡಿಗೆಲ್ಲ ಇಲ್ಲ, ಹಾಗೆ ಲೈಕ್ ಫ್ರೆಂಡ್ ಅಂತ ಕೊಟ್ಟಿದ್ದೀವಿ. ಇನ್ನು 140 ಟ್ರೇನ OLXಅಲ್ಲೆಲ್ಲ ಹಾಕಿದ್ದೀನಿ. ನೋಡೋಣ, ಯಾರಾದರೂ ಬೈ ಮಾಡೋರು ಬಂದರೆ ಆ ಟ್ರೇ ಕೂಡ ಸೆಲ್ ಮಾಡಬೇಕು. ಇಲ್ಲಾಂದರೆ ಸುಮ್ಮನೆ ಅವರು ಇವರು ಒಂದೊಂದು ತೊಗೊಂಡೋಗಿ ವೇಸ್ಟ್ ಆಗಿಬಿಡತ್ತೆ. ಇನ್ನು ನಾನು ಕಾರ್ ಹತ್ರ ಬಂದ ತಕ್ಷಣವೇ ನನ್ನ ಮಗ ಏನು ತೊಗೊಂಬಂದೆ ಏನು ತೊಗೊಂಬಂದೆ ಅಂತ ಕೆಳಗಡೆ ಓಡಿ ಬಂದುಬಿಟ್ನು.
ಸೊ ಇದೆಲ್ಲ ಮುಗ್ದೋಯ್ತು. ಇನ್ನು ನೈಟ್ ಡಿನ್ನರ್ಗೆ ಅಗೇನ್ ಚರಿನ ಕರ್ಕೊಂಡೆ ಕೆಲಸಗಳನ್ನೆಲ್ಲ ಮಾಡಬೇಕಾಗತ್ತೆ. ಸೊ ಅವನ್ನ ಕರ್ಕೊಂಡು ಕ್ಯಾಮ್ರಾನ ಒಂದು ಚೆಂಬು ಇಟ್ಬಿಟ್ಟು ಅದಕ್ಕೆ ಇಟ್ಟಿದ್ದೆ. ಕ್ಯಾಮ್ರಾ ಸ್ಟ್ಯಾಂಡಿಗೆ ಹಾಕಿದರೆ ಅವ್ನು ಹೋಗಿ ಸ್ಟ್ಯಾಂಡ್ ಅಲ್ಲಾಡಿಸ್ತಾ ಇರ್ತಾನೆ, ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಬರಲ್ಲ. ಸೊ ನಾನು ಇಟ್ಟಾಗ ಯಾವ ಪೊಸಿಷನಲ್ಲಿದೆ ಕ್ಯಾಮ್ರಾ ಅಂತ ನೋಡಿದ್ದಿಲ್ಲ. ಸೊ ನನ್ನ ತಲೆ ಅರ್ಧ ಕಟ್ಟಾಗಿದೆ. ಸಮ್ಟೈಮ್ಸ್ ಚೆರಿ ಇಷ್ಟು ಕ್ರ್ಯಾಂಕಿ ಆಗಿಬಿಡ್ತಾನಂದರೆ ಯಾರ ಹತ್ರನೂ ಹೋಗೋಕ್ಕೆ ಇಷ್ಟನೇ ಪಡೋಲ್ಲ. ಈವನ್ ಡ್ಯಾಡಿ ಹತ್ರ ಕೂಡ ಹೋಗಲ್ಲ. ನಾನೇ ಎತ್ಕೊಂಡು ಈ ಥರ ಎಲ್ಲ ಕೆಲಸ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಒಂದು ಸೈಡಲ್ಲಿ ಪುಳಿಯೋಗರೆ ಮಾಡ್ತಿದ್ದೀನಿ, ಇನ್ನೊಂದು ಸೈಡಲ್ಲಿ ಸಾಂಬಾರು ಮಾಡ್ತಿದ್ದೀನಿ. ಒಬ್ಬರಿಗೆ ರೈಸು ಸಾಂಬಾರು ಬೇಕು, ಇನ್ನೊಬ್ಬರಿಗೆ ಪುಳಿಯೋಗರೆ ಬೇಕು, ಹಾಗೆ ಚೆರಿಗೆ ಸ್ಮೂತಾಗಿರೋ ರೈಸು, ಕರ್ಡು ಇಲ್ಲ ತುಪ್ಪ ಈ ಥರ ಬೇಕು. ಎಲ್ರಿಗೂ ಒಂದೊಂದು ಥರ ವೆರೈಟಿ ವೆರೈಟಿ ಬೇಕು. ಲಕ್ಕಿಲಿ ನಾನು ಅತ್ತೆ ಮಾವನಿಗೇನು ಮಾಡೋಕ್ಕೆ ಹೋಗಲ್ಲ, ಅವ್ರಿಗೆ ಮುದ್ದೆ ಬೇಕು ಅಂತ ಪಾಪ ಅವರೇ ಮಾಡ್ಕೊಳ್ತಾರೆ. ನನಗೆ ಅವ್ರ ಕಡೆಯಿಂದ ಯಾವುದೇ ಥರನಾದ ಬರ್ಡನ್ ಇಲ್ಲ. ಸೊ ಇವ್ರಿಗಿಬ್ಬರಿಗೂ ಊಟ ತಿನ್ನಿಸ್ಬಿಟ್ಟು ಇವ್ರನ್ನ ಮಲಗಿಸಿ ಇವ್ರ ಡ್ಯಾಡಿಗೆ ಊಟಕ್ಕೆ ಇಟ್ಕೊಟ್ಬಿಟ್ರೆ ನನ್ನದು ದೊಡ್ಡ ಟಾಸ್ಕ್ ಕಂಪ್ಲೀಟ್ ಆದಂಗೆ. ಇವ್ರದ್ದೆಲ್ಲ ಊಟ ಆದಮೇಲೆ ನಾನು ಕೂಡ ಊಟ ಮಾಡಿ ಕಿಚನ್ನ ಕ್ಲೀನ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಸೊ ನೆಕ್ಸ್ಟ್ ಡೇ ನನಗೆ ಬರ್ಡನ್ ಆಗಲ್ಲ, ಬೆಳಿಗ್ಗೆ ಎದ್ದು ಅದು ಮಾಡಬೇಕು ಇದು ಮಾಡಬೇಕಂತ ಏನೂ ಇರಲ್ಲ. ಹಾಗೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಚಂದ್ರ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ನು ಅಂತ ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇವತ್ತಿಗೆ ಇಷ್ಟೇ, ಸಿಗುವ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ bye bye, take care, love you all.